ತುಮಕೂರು ಫಸ್ಟ್ ಜನಪರ ಶಾಸಕರು ಬಗ್ಗೆನೋ ಕೇಳಿದಾಗ ನಾನು ಕೂಡ ಕಾರ್ಮಿಕ ನಾಯಕನಾಗಿ ಮೈಕೋದಲ್ಲಿ ಕೆಲಸ ಮಾಡೋನು ಸಂತೋಷ ಏನಾಗಿದೆ ಎಲ್ಲಿ ಆರ್ ಸೆಕ್ಟರ್ ಏನಿದೆ ಇವತ್ತು ಐ ಹಾಸ್ಪಿಟಲ್ ಅಪ್ಗ್ರೇಡ್ ಆಗಬೇಕದು ಸುಮಾರು ಯಾವ ಇ ಎಸ್ ಹಾಸ್ಪಿಟಲ್ ಹೋದ್ರೆ ಅಪ್ಗ್ರೇಡ್ ಆಗಿರಲ್ಲ ಏನೇದು ಎಂಪ್ಲಾಯಿಸ್ ಏನೇನು ಹಾಸ್ಪಿಟಲೈಸೇಷನ್ ಕೊಡ್ತಾರೆ ಪುನಃ ಪ್ರಮಾಣದಲ್ಲಿ ಚಿಕಿತ್ಸೆಗಳು ಸರಿಯಾಗಿ ಸಿಗ್ತಾ ಇಲ್ಲ ದೊಡ್ಡ ಕಂಪ್ನಿಯಿಂದ ಇದ್ರ ಬಗ್ಗೆ ಈಗ ರಿಕ್ವೆಸ್ಟ್ ಈಗ ಕಾರ್ಮಿಕರಿಗೆ ಮ್ಯಾನೇಜ್ಮೆಂಟ್ಗೆ ಗಲಾಟೆ ಎನ್ಕ್ವೈರಿ ಪ್ರೋಸೆಸ್ ಎನ್ಕ್ವೈರಿ ಪ್ರಯೋಗಿಸಿದ ಲೇಬರ್ ಕಮಿಷನ್ ಭಾಳ ಲಾಂಗ್ ಅರ್ಧ ಅಂದರೆ ಸಸ್ಪೆಂಡ್ಗಳು ಮಾಡ್ತಾರೆ ಎನ್ಕ್ವೈರೀಸ್ಗಳು ಮಾಡ್ತಾರೆ ಡಿಸ್ಮಿಸ್ಗಳು ಮಾಡ್ತಾರೆ ದಯಮಾಟು ಫಾಸ್ಟ್ ಅಲ್ಲಿ ಆಗ್ಬೇಕು ಒಬ್ಬ ಎಂಪ್ಲಾಯ್ಸ್ ಬೇರೆ ಎನ್ಕ್ವೈರಿ ಮಾಡಿದ್ರೆ ದಯಮಾಟಲ್ ಮಾಡಬೇಕು ಬೇರೆ ಮಾಡಬೇಕು ಇಲ್ಲ ಅವ್ರು ಆಚೆ ಇಡ್ತಾರೆ ಸಸ್ಪೆಂಡ್ಗಳು ಮಾಡ್ತಾರೆ ಅವ್ರನ್ನ ಈಗ ಯಾರ್ಯಾರು ನಾನು ರಿಕ್ವೆಸ್ಟ್ ಮಾಡ್ಕೋದು ಸಚಿವರಿಗೆ ನಿಮ್ಮ ಮೂಲಕ ಯಾವ್ಯಾವ ಕಾರ್ಮಿಕ ಇಲಾಖೆಯಲ್ಲಿ ಕೇಸ್ ಇದೆ ಇಮ್ಮಿಡಿಯೇಟ್ ಆಗಿ ಸರ್ಕಾರ ವಾಪಸ್ ತಗೋಬೇಕು ಆ ಮ್ಯಾನಿಮೆಂಟ್ ವಾಪಸ್ ತಗೋಬೇಕು ಸೆಕ್ಟರ್ ಗೆ ಯೋಚನೆ ಮಾಡಿದ್ರೆ ಸರಿ ಇದೆ ಸ್ವಾಗತ ಮಾಡ್ತೇನೆ ಸೆಕ್ಟರ್ ಬಗ್ಗೆ ಯೋಚನೆ ಮಾಡಿದ್ರಿ ಇಪ್ಪತ್ನಾಕ ಇಪ್ಪತ್ತೈದರ ಬಗ್ಗೆ ಹೇಳಿದ್ರಿ ಯಾವ್ದಾದ್ರು ಸೇರ್ಕೊಂಡಿದೆ ಅಂತ ಹೇಳಿ ಒಂದು ಒಳಗಡೆ ಇನ್ನೊಂದು ಅಡಿಷನ್ ಸೇರ್ಬೇಕಾಗಿರೋದು ಮಾತ್ರ ನಿಮ್ ಗಮನಕ್ಕೆ ತರ್ತೀನಿ ಯಾರ್ಯಾರು ಅಡುಗೆ ಕಾರ್ಮಿಕರಿದ್ದಾರೆ ಅಡಿಗೆ ಕಾರ್ಮಿಕರಿಗೆ ನಾವು ರಕ್ಷಣೆ ಕೊಡದೇ ಹೋದ್ರೆ ಯಾಕಂದ್ರೆ ಅಡಿಗೆ ಕಾರ್ಮಿಕರು ಎಲ್ಲರೂ ಬರ್ತಾರೆ ಅದ್ಲಿ ಎಲ್ಲ ಹೋಟ್ಲ್ ಅಲ್ಲಿ ಕೆಲಸ ಮಾಡ್ತಕ್ಕಂತ ಕೂಡ ಇದಾರೆ ಸಾಮಾನ್ಯ ಪೆಂಡಲ್ ವರ್ಗ ಕ್ರೈಮ್ ನ್ಯೂಸ್ ಜನಪರ ನ್ಯಾಯಪರ